ಫ್ರೆಂಡ್ಸ್ ನೋಡಿ, ಇವತ್ತು ಇಂದ ಮಳೆ ಎಲ್ಲ ಜೋರು ಹಾಗೆ ಇದು ನೋಡಿ. ಇವತ್ತಷ್ಟೇ ನಮ್ಮನೆ ಕೋಡಿ ಹೋಯ್ತದೆ ಅದು. ಚಿಂಗಾರಿ, ಓ ಶಿಂಗಾರಿ, ಶಿಂಗಾರಿ, ಏನು ಶಿಂಗಾರಿ? ಎಂತದೇ ಅದು ನಿಂದು ತಿಂತೆ ಕೂಗುದು? ಇದು ನೋಡಿ, ಇವತ್ತಷ್ಟೇ ನಮ್ಮನೆ ಕೋಡಿ ಮರಿ ಬಿಟ್ಟದೆ. ಐದು ಮರಿ ಇತ್ತು. ಏ ಮುಚ್ಚೆ ಬಾಯ. ಐದು ಮರಿ ಇತ್ತು, ಅದರಲ್ಲಿ ಒಂದು ಮರಿ ಮಿಸ್ ಆಗಿದೆ, ಅಲ್ಲೆಲ್ಲ ಸಂದೆ ಸೇರ್ಕೊಬಿಟ್ಟಿದೆ. ಏನು ಮಾಡೋದು, ತೆಗಿಲಿಕ್ಕೇನೆ ಆಗ್ತಿಲ್ಲ. ಇವತ್ತಷ್ಟೇ ಬಿಟ್ಟಿರೋ ಮರಿ ಇದು ನೋಡಿ, ಎಷ್ಟು ಸಣ್ಣ ಸಣ್ಣ ಮರಿ ಗೊತ್ತಾ, ಕ್ಯೂಟ್ ಇದ್ದಾವೆ. ಏನೇ ಮರೀತಿ ಕೂಗುದು ನಿಂದು? ಹಾ, ಎಂಥದ್ದು? ಏನ ಕಿಟ್ಟ, ಎಂಥದ್ದು ಕಿಟ್ಟ? ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಕೂತ್ಕ. ಮೀನು ಬರ್ತದೆ ಬರಕಾಯ್ತೇ ಇರು. ಹ್ಞೂ, ಅಲ್ಲೇ ಕೂತ್ಕ ಬರಕಾಯ್ತೇ ಇರು, ಮೀನು ಬರ್ತದೆ ತಕೊಳ್ಳೋಕು. ಹ್ಞೂ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go. ಕಾಣೋದಿಲ್ಲ,
ಮತ್ತೆ ಇತ್ಲಿತ್ಲೇ ಬರ್ಬೇಕು ನೀನು.
ಒಂದು ಸೈಡ್ ಅಷ್ಟೇ
ಹಾಂ ಹಾಂ
ಹೋಯ್ತದೆ ಅದು. ಅದೇ ಸಂಜೆ ಟೈಮಿಗೆ ಮಾತ್ರ
ಇಲ್ಲ ಇಲ್ಲ ಇಲ್ಲ, ಬಿಸಿಲು ಮಳೆ ಆದ್ರೆ ಮಾತ್ರ ಕಾಮನ್ ಬಿಲ್ ಕಟ್ತದೆ.
ಒಂದು ಸ್ವಲ್ಪ ಮಾತ್ರ ಕಾಣ್ತದೆ ಊರಲ್ಲಿ.
ಅದು
ಆಚೆ ಗುಡ್ಡ ಕಟ್ಟದೆ ಅಲ್ಲ.
ಅದು ರಾಮ ಆಚಿ ಗುಡ್ಡಿಗೆ ಇಚ್ಚಿ ಗುಡ್ಡಿಗೆ ಕಾಲು ಹಾಕಿ ನಿಲ್ತಾನೆ ನೀನು.
ಹ್ಮ್ ಹ್ಮ್ ಕಾಮನ್ ಬಿಲ್ ಕಟ್ಬೇಕಾರೆ
ಹಾಂ, ಕಾಮನ್ ಬಿಲ್ ಕಟ್ತದೆ. ಪಡ ಈಗೂ ಅದೇ.
ಅದೇ ಅದದು ಕಾಣುದಿಲ್ಲ ಸರಿ, ಪೂರ್ತಿ ಕಾಣುದಿಲ್ಲ, ಒಂದ್ ಸ್ವಲ್ಪ ಮಾತ್ರ.
ಹ್ಮ್
ಕೈ ತೋರ್ಸ್ರೆ ಆರೋಗ್ಬಿಡ್ತದೆ. ಮ ಅವ್ವಿ ಅಜ್ಜಿ ಎಲ್ಲ ಹೇಳ್ತೀರಿ ನೋಡು, ಕಾಮನ್ ಬಿಲ್ ಕಟ್ಟದೆ, ಕಾಮನ್ ಬಿಲ್ ಕಟ್ಟದೆ, ಕೈ ತೋರಿಸ್ಬೇಡ, ಕೈ ತೋರಿಸ್ಬೇಡ, ಕೈ ತೋರಿಸ್ರೆ ಹಾರೋಯ್ತದೆ. ಹಳದಿ ಮತ್ತು ಕೇಸರಿ,
ಒಂದು ಹನಿ ಕಾಣ್ತದೆ
ಹಳದಿ ಕೇಸರಿ ಹಸಿರು ಬಣ್ಣ.
ನೋಡಿ ಫ್ರೆಂಡ್ಸ್. ದೀಪಾವಳಿ ಆದ ನಂತರನೂ ಕೂಡ ನಮ್ಮೂರಲ್ಲೆಲ್ಲ ಮಳೆ ಬರ್ತಾ ಇದೆ ಜೋರು. ನಿನ್ನೆಯಿಂದ ಜೋರು ಮಳೆ. ಅಲ್ಲಿ ನೋಡಿ, ಅಲ್ಲಿ ತಾಟ್ಪಲ್ಲಿ ಅಡಿಕೆ ಎಲ್ಲ ಮುಚ್ಚಿಟ್ಟಿದ್ವಿ ಒಣಗ್ಸೋಕಾಗದೇನೆ. ಇಲ್ಲಿ ನೋಡಿ, ಎಲ್ಲ ಅಡಿಕೆ ಎಲ್ಲ ಮಳೆ ನೀರಲ್ಲಿ ಒದ್ದೆ ಐತಾ ಇದೆ. ತುಂಬಾ ಕಷ್ಟ. ಇನ್ನು ಗದ್ದೆ ಕೊಯ್ಲಿಗೆಲ್ಲ ಇದೇ ಸಮಯದಲ್ಲ ಕೂಡ ಎಲ್ಲ ಮಳೆ ಎಲ್ಲ ಬೆಳೆನೆಲ್ಲ ಹಾಳು ಮಾಡ್ತಾ ಇದೆ ಈಗ. ಫ್ರೆಂಡ್ಸ್ ನೋಡಿ, ಇವತ್ತು ಇಂದ ಮಳೆ ಎಲ್ಲ ಜೋರು ಆಗಿದ್ದು. ನಮ್ಮನೆದು ಹರ್ನೀರು, ಬೆಟ್ಟದಿಂದ ಬರೋ ನೀರು ಅದು ನೋಡಿ ಎಷ್ಟು ಕೊಳಕಿದೆ ಅಂತ ನೀರು, ಬರೀ ಕೊಳಕು ನೀರು ನೋಡಿ ಹೆಂಗೆ ಆಗಿದೆ ಅಂತ, ಅಷ್ಟು ಮಳೆ. ಓಕೆ ಫ್ರೆಂಡ್ಸ್, ದೀಪಾವಳಿದು ಮಕ್ಕಳ ಮೇಯೋ ಹಬ್ಬ ಆದ ನಂತರ ನಾನು ಯಾವುದು ಕೂಡ ವ್ಲೋಗ್ನ ಅಪ್ಲೋಡ್ ಮಾಡಲಿಲ್ಲ. ಮತ್ತು ವ್ಲೋಗಲ್ಲಿ ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ ಕೆಲವೊಂದು ದಿನ ಅಷ್ಟೇ. ಮತ್ತು ಇವತ್ತೊಂದು ವ್ಲೋಗ್ನ ಅಪ್ಲೋಡ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳ ಮೇಯೋ ಹಬ್ಬ ಮತ್ತು ಹೊಸದ ವಿಡಿಯೋ ನೋಡಾದ ನಂತರ ನಾನು ಬ್ಯುಸಿಯಾಗಿಬಿಟ್ಟೆ. ಹಾಗಾಗಿ ದೀಪಾವಳಿಯ ದೊಡ್ಡ ಹಬ್ಬದ ದಿನವೂ ಕೂಡ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಆ ವಿಡಿಯೋ ಕೂಡ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆಗಲೇ ಇಲ್ಲ ಫ್ರೆಂಡ್ಸ್. ಮತ್ತು ಮಳೆ ಅಂತೂ ಸಿಕ್ಕಾಪಟ್ಟೆ, ಸಾರಿ ಮಳೆ ಅಂತೂ ಸಿಕ್ಕಾಪಟ್ಟೆ ಶುರುವಾಗ್ಬಿಟ್ಟಿದೆ. ಇವಾಗಷ್ಟೇ ಈ ಥರ ಸ್ವಲ್ಪ ಬಿಸಿಲು ಆದರೂ ಮೋಡದ ವಾತಾವರಣ ಆಗ್ತಾ ಇದೆ. ಮತ್ತು ಈಗ ಮಳೆ ಹೋಯ್ತು ಅಂತಂದರೆ ಅಡಿಕೆ ಒಣಸೋದಕ್ಕಾಗಲಿ, ಗದ್ದೆ ಕೊಯ್ಯೋದಕ್ಕೆ, ಹುಲ್ಲು ರೇಟ್ ಆಗಿರ್ಬೋದು, ಹೀಗೆ ಪ್ರತಿ ಒಂದರ ರೇಟ್ ಕೂಡ ಜಾಸ್ತಿ ಆಗ್ತದೆ.
ಮತ್ತು ಅಕ್ಕಿ ಎಲ್ಲ ಹಾಳಾಗೋಗ್ತದೆ ಈಗ ಭತ್ತ ಎಲ್ಲನೂ ಮಳೆ ನೀರಲ್ಲಿ ಒದ್ದೆಯಾಗಿ. ಅಂದರೆ ಈ ಟೈಮಲ್ಲೆಲ್ಲ ಗದ್ದೆ ಎಲ್ಲ ಕೊಯ್ಯೋದಾಗಿತ್ತು. ಮತ್ತು ತರಕಾರಿ ರೇಟ್ ಆಗಿರ್ಬೋದು, ಕಾಳು ಎಲ್ಲನೂ ಕೂಡ ಜಾಸ್ತಿ ಆಗ್ತದೆ ಈಗ ಮಳೆಗೆಲ್ಲ ಹಾಳಾಗೋಗ್ತದೆ ನೋಡಿ. ಸೊ ಮಳೆ ಅಂತೂ ಇನ್ಮೇಲೆ ಅಷ್ಟಷ್ಟು ದಿನಕ್ಕೆ ಬರ್ಬೋದು ಬಿಟ್ಟರೆ ಬರಬೇಕು. ಪ್ರತಿದಿನ ಕಂಟಿನ್ಯೂ ಆಗಿ ಮಳೆ ಅಂತೂ ಈಗಿನ ದಿನಗಳಲ್ಲಿ ಬೇಡವೇ ಬೇಡ. ನಿಮ್ಮ ಕಡೆ ಎಲ್ಲ ಮಳೆ ಹೇಗಾಗ್ತಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ ಫ್ರೆಂಡ್ಸ್. ಒಂದು ಆವಾಗಿನಿಂದ ಕಾಲು ಸುತ್ತದೆ ಸುತ್ತುದು, ಎಲ್ಲ ಹೋದರೂ ಬಿಡುವುದಿಲ್ಲ ನೋಡಿ. ಹಿಂಗೆ ನಡೆಯೋಕ್ಕೂ ಕೊಡೋದಿಲ್ಲ ನೋಡಿ, ಕಾಲು ಹಂಗಂಗೆ ಸುತ್ಕೊಂಡಿದ್ದು ನೋಡಿ, ಒಂದು ಹೆಜ್ಜೆ ಕೂಡ ಕೀಳೋದಿಕ್ಕೆ ಕೊಡೋದಿಲ್ಲ. ಆ ಥರ ಕಾಲ ಸುತ್ತತ್ತೆ ಅವನೇ ನೋಡಿ. ಎಂತ ಬೇಕಾಗತ್ತಂತ ನನಗೆ ಗೊತ್ತಾಯ್ತಿಲ್ಲ ಇವನಿಗೆ ಮಾತ್ರ. ವಿಡಿಯೋದಲ್ಲಿ ನೀವು ನೋಡಿರ್ತೀರ ಆಯ್ತಾ, ನಮ್ಮನೆ ತೋಟದಲ್ಲಿ ಒಂದಿಷ್ಟು ಒಂದು ಐದಾರು ಮೊಟ್ಟೆಗಳು ಇದಾವೆ ಆಯ್ತಾ. ಅದು ಎಂತರ ಮೊಟ್ಟೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನು ಅದನ್ನು ಗೂಗಲ್ ಮಾಡಿದಾಗ, ಅಯ್ಯೋ ರಾಮ, ಈ ಬೆಕ್ಕನ ಕಾಲದಲ್ಲಿ ಎಂತ ವಿಡಿಯೋ ಮಾಡೋಂಗಿಲ್ಲ. ಎಂತದ ನಿಮ್ದು ನೋಡಿ, ಎಲ್ಲೊಬ್ಬ ಬಂದ್ಕಂಡು ಎಲ್ಲ ಓಡಿಸ್ಬಿಟ್ಟೆ ಫ್ರೆಂಡ್ಸ್, ಕಲ್ಲು ಹೊಡೆದು. ಎಂತ ಕಿರಿಕಿರಿ ಮಾಡ್ತಿದೆ ಕೂಗುದು ಅಂತಂದ್ರೆ ಮಾತಾಡೋಕೆ ಕೊಡೋದಿಲ್ಲ. ಸೊ ನಮ್ಮನೆ ತೋಟದಲ್ಲಿ ಒಂದು ಐದಾರು ಮೊಟ್ಟೆ ಇಟ್ಟಿದೆ ಆಯ್ತಾ. ಅದು ಎಂಥದ್ದು ಅಂತ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ನಾನು ಅದನ್ನು ಫೋಟೋ ಹೊಡೆದ್ಬಿಟ್ಟು ಗೂಗಲ್ ಮಾಡಿದಾಗ ಅದು ಡಕ್ ಎಗ್ಸ್ ಮತ್ತೆ ಸ್ನೇಕ್ ಎಗ್ಸ್ ಅಂತ ತೋರಿಸ್ತು. ಬಾತುಕೋಳಿಗಳಂತೂ ನಮ್ಮ ಊರಲ್ಲಿ ಇಲ್ವೇ ಇಲ್ಲ. ಹಾಗಾಗಿ ನಾನು ಅಂದ್ಕೊಂಡಿದ್ದು ಹಾವಿನ ಮೊಟ್ಟೆ ಇರಬಹುದು ಅಂತ. ಯಾವ ಹಾವು ಕೂಡ ಆಗ್ಬೋದು, ಕೇರೆ ಹಾವು, ನಾಗರ ಹಾವು ಆಗಿರ್ಬೋದು, ಕಾಳಿಂಗ ಸರ್ಪ, ಮತ್ತೆ ಈ ಥರದ್ದು ವಿಷಕಾರಿ ಅಲ್ದಿಗಿರುವಂಥ ಹಾವು, ವಿಷಕಾರಿ ಹಾವು ಯಾವುದು ಕೂಡ ಆಗಿರ್ಬೋದು. ಗೊತ್ತಿಲ್ಲ ಅದು ಯಾವ ಮೊಟ್ಟೆ ಅಂತ, ಅದನ್ನ ತಜ್ಞರಿಗೇನೆ ಗೊತ್ತಾಗ್ಬೇಕಲ್ವ, ನಮ್ಗಂತೂ ಕೂಡ ಗೊತ್ತಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಹಾವಿನ ಮೊಟ್ಟೆ ಅಂತ ಮಾತ್ರ ಗೊತ್ತಾಗಿದೆ ಅಷ್ಟೇ. ಇನ್ನು ನೋಡ್ಬೇಕು ಪ್ರತಿದಿನ ಅಂದ್ರೆ ಅದು ಜಾಗದಲ್ಲಿ ಇದೆಯಲ್ಲ, ಅದು ಮರಿಯಾಗಿ ಹೋಗೋ ಟೈಮಲ್ಲಿ ಏನಾದರೂ ನೋಡಿದ್ರೆ, ಅಂದ್ರೆ ಮರಿ ಆದ್ಮೇಲೆ ನೋಡಿದ್ರೆ ಗೊತ್ತಾಗ್ತದೆ ಇದೇ ಹಾವಾಗಿರ್ಬಹುದು ಅಂತ. ಅದರ ತಾಯಿ ಕೂಡ ಏನು ಅಲ್ಲಿ ಸುಳಿವಿಲ್ಲ. ಹಾಗಾಗಿ ಇವತ್ತು ನೋಡಿದೆ, ಇವತ್ತು ಬೆಳಿಗ್ಗೆ ಮತ್ತೆ ಆ ಜಾಗದಲ್ಲಿ ಮೊಟ್ಟೆನೇ ಇಟ್ಟಿಲ್ಲ. ಹಾಗಾಗಿ ಅದು ಯಾವ ಹಾವು ಅಥವಾ ಎಂಥ ಪಕ್ಷಿನೋ ಪ್ರಾಣಿನೋ ಅಂತನೂ ಕೂಡ ಗೊತ್ತಿಲ್ಲ. ಪ್ರಾಣಿ ಮೊಟ್ಟೆ ಇಡೋದಿಲ್ಲ ಬಿಡಿ, ಅದೊಂದು ಪಕ್ಷಿ ಆಗಿರ್ಬೋದು ಅಥವಾ ಹಾವು. ನಾನು ಎಷ್ಟು ದಿನವರೆಗೂ ಪಲ್ಲಿ ಮೊಟ್ಟೆ ಮತ್ತು ಈ ಥರದನ್ನೆಲ್ಲ ನೋಡಿದ್ದೀನಿ. ಹಾವಿನ ಮೊಟ್ಟೆ ಇನ್ನುವರೆಗೂ ಕೂಡ ಹುಟ್ಟಿದವಾಗಿಂದ ನೋಡಿಲ್ಲ, ಇದೇ ಬಾರಿ ನೋ ಫಸ್ಟ್ ಟೈಮ್ ನೋಡಿರೋದು. ಇಷ್ಟು ಗಟ್ಟಿ ಇದೆ ಗೊತ್ತು, ಸೇಮ್ ಗ್ಲಾಸಿನ ಥರನೇ ನೋಡಿ ಸೌಂಡೆಲ್ಲ ಮೊಟ್ಟೆದು. ನಾನಂತೂ ಕೈಯಿಂದ ಮುಟ್ಟಿಲ್ಲ, ಅಂದರೆ ಅದನ್ನು ಸ್ವಲ್ಪ ಹಿಂಗೆ ಶೇಕ್ ಮಾಡಿದವಾಗ ಗೊತ್ತಾಯಿತು, ಅದು ಸೇಮ್ ಒಂದು ಗ್ಲಾಸಿನ ಥರನೇ ಸೌಂಡ್ ಬರ್ತದೆ ನೋಡಿ. ಉದ್ದಕ್ಕೆ ಇದೆ ಮೊಟ್ಟೆ. ವಿಡಿಯೋದಲ್ಲಿ ಸ್ವಲ್ಪ ಚೇಂಜ್ ರೀತಿ ಕಾಣಿಸ್ತದೆ ಅದು, ಆದರೆ ರಿಯಾಲಿಟಿನ ಸ್ವಲ್ಪ ಚೇಂಜ್ ಕಾಣಿಸುತ್ತೆ ಮೊಟ್ಟೆ.